Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಸೊ ಈಗ ಏನು ಕ್ಯಾಪ್ಟನ್ಸಿ ಅನ್ನೋ ಒಂದು ಓಟ ನಡೀತಾ ಇದೆ. ಸೊ ಈ ಓಟಕ್ಕೆ ಬ್ರೇಕ್ ಹಾಕೋಕ್ಕೆ ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಸೊ ಏನು ಟ್ವಿಸ್ಟ್ ಅಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಈಗ ಈ ಪ್ರೋಮೋ ಏನಿದೆ ನೋಡ್ಕೊಬರೋಣ.
ಸೊ ಗೈಸ್, ಈ ಪ್ರೋಮೋದಲ್ಲಿ ಸಿಂಪಲ್ ಇರೋದು, ನಿನ್ನೆ ಟಾಸ್ಕ್ ಕೊಟ್ಟಿದ್ರು ಬಿಗ್ ಬಾಸ್ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಮೂರು ತಂಡವಾಗಿ ವಿಭಾಗ ಮಾಡಿದ್ರು. ಈಗ ತಂಡದ ಕ್ಯಾಪ್ಟನ್ಗಳಾದಂಥ ಸೂರಜ್, ರಘು ಅವರು ಮತ್ತೆ ರಿಷಾ ಅವರು. ಸೊ ಈ ಮೂರು ಜನನ ಬಿಗ್ ಬಾಸ್ ಅವರು ಸೀಕ್ರೆಟ್ ರೂಮ್ಗೆ ಕರೆಸಿ ಒಂದು ಪವರ್ನ ಕೊಡ್ತಾರೆ.
ಎಸ್
ನೀವು ಏನಾದರೂ ಈ ಒಂದು ಕಾರ್ಡ್ ಹೋಲ್ಡರ್ನ ಕಾಯಿನ್ ಥರ ಇರ್ತದೆ, ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅಂತ ಪವರ್ ಇರುತ್ತೆ, ಆ ಪವರ್ನ ನೀವು ತಗೊಂಡ್ರೆ ನೀವು ಕ್ಯಾಪ್ಟನ್ಸಿ ಓಟಕ್ಕೆ ಡೈರೆಕ್ಟ್ ನಾಮಿನೇಟ್ ಆಗ್ತೀರಾ.
ಹ್ಞೂ
ಆದರೆ ನಿಮ್ಮ ತಂಡ ಏನಿರುತ್ತೆ ಆ ತಂಡ ಆಟೋಮೆಟಿಕಲಿ ಡಿಸ್ಮ್ಯಾಂಟಲ್ ಆಗ್ಬಿಡುತ್ತೆ, ಕ್ಯಾಪ್ಟನ್ಸಿ ಓಟಕ್ಕೆ ಇರಲ್ಲ ಅಂತ ಹೇಳ್ತಾ ಇದ್ದಾರೆ,
ಎಸ್ ಇಲ್ಲಿ ಆ್ಯಕ್ಚುಲಿ ಇದನ್ನ ಲೈವ್ ಆಗಿ ಕುತ್ಕೊಂಡು ಹಾಲಲ್ಲಿ ಎಲ್ಲರೂ ನೋಡ್ತಾ ಇರ್ತಾರೆ. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಇವರು ಯಾರು ರಿಷಾ ಅವರು ಮತ್ತು ಈ ಕಡೆ ರಘು ಅವರು ಸೊ ಆ ಒಂದು ಕಾರ್ಡ್ನ ಎಕ್ಸ್ ಅಕ್ಸೆಪ್ಟ್ ಮಾಡ್ತಾರೆ.
ಎಕ್ಸೆಪ್ಟ್ ಮಾಡ್ತಾರೆ.
ಸೊ ಇದು ಮಾಡ್ಬಿಟ್ಟು ಹೇಳ್ತಾರೆ, ಇದರಲ್ಲಿ ಏನಂತಂದ್ರೆ ನಾನು ನಾನು ಡೈರೆಕ್ಟ್ ಒಂದು ಕ್ಯಾಪ್ಟನ್ಸಿ ಓಟಕ್ಕೆ ಡೈರೆಕ್ಟ್ ನಾಮಿನೇಟ್ ಆಗಬೇಕು, ಅದಕ್ಕೋಸ್ಕರ ತೊಗೊಂತೀನಿ ಅಂತ ಹೇಳ್ತಾರೆ. ಇಲ್ಲಿ ಸೂರಜ್ ಅವರು ಉಲ್ಟಾ ಹೊಡಿತಾರೆ. ಬಟ್ ಇದು ಸೂರಜ್ ಅವ್ರು ಮಾಡಿದ್ದು ತಪ್ಪಿತ್ತ ಸರಿತಾ ನೀವು ಕಮೆಂಟ್ ಮಾಡಿ ತಿಳಿಸಿ.
So at the end of the day ಏನಾಗುತ್ತೆ ಗೊತ್ತಾ, ಸೊ ಬಿಗ್ ಬಾಸ್ ಅಂತ ಬಂದಾಗ ಇಂಡಿವಿಜುವಲ್ ಆಟ ಆಗಿರುತ್ತೆ.
ಹೌದು.
ಸೊ ಈಸಿಯೆಸ್ಟ್ ವೇ ಅಂತಂದ್ರೆ ಈ ಬಿಗ್ ಬಾಸ್ ಅವರು ಒಂದು ಪವರ್ನ ಕೊಡ್ತಾರೆ, ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡ್ರು ಅದು ಅವರವರಿಗೆ ಅಭಿಪ್ರಾಯಕ್ಕೆ ಬಿಟ್ಟಿದೆ. ಯಾಕಂದ್ರೆ ಇವಾಗ ನೀವು ತಂಡವಾಗಿ ಗೆಲ್ಲಕ್ಕಾಗಲ್ಲ ಅವರು.
ಹ್ಞೂ
ಸಿ ಸೂರಜ್ ಅವರು ಮತ್ತೆ ರಿಷಾ ಅವರು ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ, ನಾನು ಸಿಂಗಲ್ ಆಗಿ ಬಂದಿರೋದು, ಸಿಂಗಲ್ ಆಗಿ ಆಡ್ತೀನಿ ಅಂತ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅದು ಬೇಕು.
ಹ್ಞೂ
ಬಟ್ ಇನ್ನೊಂದ್ ಕಡೆ ಸೂರಜ್ ಅವ್ರು ಮಾಡಿದ್ದು ಒಂದು ಹ್ಯುಮ್ಯಾನಿಟಿ ಬೇಸಿಸ್ ಮೇಲೆ ನೋಡಿದ್ರೆ ಇಲ್ಲಪ್ಪ ಚೆನ್ನಾಗಿ ಮನ್ಸಿಗೆದ್ರು.
ಹ್ಞೂ
ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನನಗೆ ಅನ್ಸಿದ್ದು ಓಕೆ ಇಲ್ಲಪ್ಪ ಮನುಷ್ಯ ಪಾಪ ಜೊತೆಗಿರುವಂಥ ತಂಡನ ಯಾಕೆ ಎದುರಾಕೊಳ್ಬೇಕು, ಜೊತೆಗಿರೋನು ಕರ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡಿದ್ರು.
ಹೌದು. ಹ್ಞೂ
ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ ಅದು. ಬಟ್ ಬಿಗ್ ಬಾಸ್ ಅಂತ ಬಂದಾಗ ನಾನು ಈ ಪದೇ ಪದೇ ಹೇಳ್ತಾ ಇರ್ತೀನಿ, ಇಂಡಿವಿಜುವಲ್ ಆಟ, ಇಂಡಿವಿಜುವಲ್ ಆಟನೇ ಇಂಪ್ರೂವ್ ಆಗೋದು,
ಈಗ ಹೆಂಗೆ ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಈಗ ಫಸ್ಟ್ ವೀಕಲ್ಲಿ ಚಂದ್ರಪ್ರಭಾ ಅವ್ರಿಗೆ ಮತ್ತು ಡಾಗ್ ಸತೀಶ್ ಅವ್ರಿಗೆ ಸೊ ಬಿಗ್ ಬಾಸ್ ಅವ್ರು ಕರೆದ್ಬಿಟ್ಟು ಹೇಳಿದ್ರು, ನಿಮ್ಮ ಟೀಮ್ನ ನೀವು ಸೋಲ್ಸಿದ್ರೆ ನಿಮಗೆ ಡೈರೆಕ್ಟ್ ಫೈನಲ್ ಕಂಟೆಂಡರ್ ಆಗಿ ಒಂದು ಪವರ್ ಸಿಗುತ್ತೆ ಅಂತ ಹೇಳಿದ್ರಲ್ಲ, ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡು ಅದೇ ರೀತಿ ಅವ್ರ ಟೀಮ್ನ ಸೋಲ್ಸಿದ್ರು.
ಸೋಲ್ಸಿ ಅಂತ.
ಸೊ ಫೈನಲ್ ಇದಕ್ಕೆ ಹೋದ್ರು. ಅದೇ ರೀತಿನೇ ಇವಾಗಲೂ ಕೂಡ ಬಿಗ್ ಬಾಸ್ ಅವರು ಟ್ವಿಸ್ಟ್ ಇಟ್ಟು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಿಗೆ ಈ ಥರ ಕೇಳ್ತಾ ಇದ್ದಾರೆ. ಇಲ್ಲಿ ಸೂರಜ್ ಅವರು ಅವರು ಒಂದು ಸಿ ಅಂದರೆ ಇಂಡಿವಿಜುವಲ್ ಆಟ ತೋರಿಸ್ಕೋಬೇಕಾಗಿದ್ರೆ ಸೊ ಅವರು ಅಕ್ಸೆಪ್ಟ್ ಮಾಡ್ತಿದ್ರು. ಬಟ್ ಇಲ್ಲಿ ಅವ್ರನ್ನ ಟೀಮ್ ವರ್ಕ್ ಮಾಡ್ತೀವಿ, ಟೀಮಿಂದ ಆಡ್ಬಿಟ್ಟು ಗೆಲ್ತೀವಿ ಅಂತ ಸೊ ಈ ಒಂದು ಬಿಗ್ ಬಾಸ್ ಕೊಟ್ಟಿದ್ದ ಆಫರ್ನ ರಿಜೆಕ್ಟ್ ಮಾಡಿದ್ದಾರೆ ಇಲ್ಲಿ.
ಇಲ್ಲಿ ನಮ್ಮ ಟಗರುಪುಟ್ಟಿ ರಕ್ಷಿತಾ ಅವರಂತೂ ಫುಲ್ ಎಗರಾಡ್ತಾ ಇದ್ದಾರೆ, ತುಂಬಾ ಸೆಲ್ಫಿಶ್ ನೀವು ಅಂತ. ಯಾಕಂದ್ರೆ ರಕ್ಷಿತಾ ಬಂದ್ಬಿಟ್ಟು ಸೂರಜ್ ಟೀಮೇ ಬಿಡಿ, ಅದು ಬೇರೆ ಥರ. ಬಟ್ ಆದರೂ ರಕ್ಷಿತಾ ಅವರು ಒಂದು ಸ್ಟ್ಯಾಂಡ್ನ ತಗೊಂಡ್ರು, ನೀವು ಸೆಲ್ಫಿಶ್ ನೀವು.
ಹೌದು, ರಿಷಾ ಅವರು ಬೈತಾ ಇದಾರೆ ಇಲ್ಲ ಆ್ಯಕ್ಚುಲಿ.
ಹೌದು, ರಿಷಾ ಅವ್ರಿಗೆ ಏನಕ್ಕೆ ಆ ಥರ ಮಾಡಿದ್ರೆ ಎಲ್ರಿಗೂ ಆಟ ಸಿಗ್ ಚಾನ್ಸ್ ಸಿಗ್ಬೇಕಾಗಿತ್ತಲ್ವ ಕ್ಯಾಪ್ಟನ್ಸಿ ಓಟಕ್ಕೆ ಅಂತ. ಸಿ ಇದು ಬಂದ್ಬಿಟ್ಟು ನಾಮಿನೇಷನ್ ಆಚೆಯಿಂದ ಉಳ್ಕೊಳ್ಳೋದಾಗಿದ್ರೆ ನಾನು ಆ್ಯಕ್ಚುಲಿ ರಿಷಾ ಅವ್ರು ಮತ್ತೆ ಇವರು ರಘು ಅವ್ರ ವಿರುದ್ಧ ಮಾತಾಡ್ತಿದ್ದೆ.
ಹ್ಞೂ ಹೌದು.
ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ I don't think that ಎಲ್ಲರಿಗೂ ಮ್ಯಾಟ್ರ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಕ್ಯಾಪ್ಟನ್ಸಿ ಎಲ್ರಿಗೂ ಆಸೆ ಇರುತ್ತೆ, ಕ್ಯಾಪ್ಟನ್ಸಿ ಆಗಬೇಕು ಅಂತ ಇರುತ್ತೆ. ಬಟ್ ಕ್ಯಾಪ್ಟನ್ ಅನ್ನೋದು ಕೆಲವೊಂದ್ಸತಿ ಈ ಒಂದು ನಿರ್ಧಾರಗಳನ್ನು ಡಿಸೈಡ್ ಮಾಡಕ್ಕೆ ಬರಬೇಕಾಗುತ್ತೇನೋ.
ಹ್ಞೂ
ಬಟ್ ಕ್ಯಾಪ್ಟನ್ಸಿ ಅಂತ ಬಂದಾಗ ಇದೊಂಥರ ಕನ್ಫ್ಯೂಷನ್ ಗುರು ನನಗೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಹ್ಞೂ
ಕ್ಯಾಪ್ಟನ್ಸಿ ಓಟ್ ಆಗಿರೋದ್ರಿಂದ ನನಗೇನು ಇಂಥ ಇಂಪ್ಯಾಕ್ಟ್ ಬೀಳುತ್ತೆ ಅಂತ ಅನ್ಸಲ್ಲ. ಓಕೆ, ಸೂರಜ್ ಅವ್ರು ಮಾಡಿದ್ದು ಒಂದು ಕಡೆ ಸರಿ ಅಂತ ಅನ್ಸುತ್ತೆ, ಅಂಡ್ ಈ ಕಡೆ ದಿಶಾ ಅವರು ಮತ್ತೆ ರಘು ಅವ್ರು ಮಾಡಿದ್ದು ತಪ್ಪು ಅಂತಲೂ ಅನಿಸ್ತಾ ಇಲ್ಲ ನನಗೆ ಇವಾಗ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಗೈಸ್, ನಿಮ್ಮ ಅಭಿಪ್ರಾಯನ ಆನೆಸ್ಟ್ ಆಗಿ ಕಮೆಂಟ್ ಮಾಡಿ ತಿಳಿಸಿ.
ಎಸ್
ಸೂರಜ್ ಮಾಡಿದ್ದು ಕರೆಕ್ಟ್ ಇತ್ತಾ, ಇಲ್ಲ ಅಂತಂದ್ರೆ ರಿಷಾ ಮತ್ತೆ ಇವ್ರು ಮಾಡಿದ್ದು ಆಸ್ ಎ ಇಂಡಿವಿಜುವಲ್ ಆಗಿ ಆಟ ಆಟ ಆಡ್ತಾ ಇರೋದು ಕರೆಕ್ಟ್ ಆಗಿತ್ತಾ? ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಎಸ್, ಇಲ್ಲಿ ಅಶ್ವಿನಿ ಗೌಡ ಅವರು ಈಗ ಸ್ಟ್ಯಾಂಡ್ ತಗೊಳಕ್ ಬಂದಿದ್ದಾರೆ ಮತ್ತೆ. ಸೊ ಅವರಿಬ್ರು ಮಾಡಿದ್ರಲ್ವ, ನೀವ್ ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳ್ತಾ ಇದಾರೆ ಇಲ್ಲಿ.
ಇಲ್ಲಿ ಅವರಿಬ್ರದ್ದು ಬಿಡಿ, ಮೇನ್ ಥಿಂಗು ಗಿಲ್ಲಿ ನಟ ಮತ್ತೆ ನಮ್ಮ ಧನುಷ್ ಅವ್ರದ್ದು ಇಬ್ಬರದ್ದು ಇದ್ದಿದ್ದು. ಆಕ್ಚುಲಿ ಹೇಳ್ಬೇಕು ಅಂತ ಮ್ಯಾಟ್ರಲ್ಲಿ ಧನುಷ್ ಅವರಂತೂ ತುಂಬಾ ಫ್ಯೂರಿಯಸ್ ಆಗ್ತಾರೆ.
ಹಾಂ,
ನೀವು ಮಾತ್ರ ಆಟ ಆಡ್ಬಿಟ್ರೆ ಸಾಕ, ನಮ್ಗೆ ಆಟ ಆಡೋ ಚಾನ್ಸ್ ಬೇಡವಾ, ನಮಗೂ ರೈಟ್ಸ್ ಬೇಕು ತಾನೆ ಅಂತಂದಾಗ ಈ ಕಡೆ ಗಿಲ್ಲಿಯವರು ಫುಲ್ ಫ್ಯೂರಿಯಸ್ ಆಗ್ತಾರೆ.
ರಘು ಅವ್ರ ಹತ್ರ.
ಹೌದು, ಹೆಂಗೆ ಗುರು ನೀವು ಒಪ್ಕೊಂಡ್ರೆ, ನೀವು ಕ್ಯಾಪ್ಟನ್ ಅಂತ ಅಂತ ಬಂದಾಗ ಟೀಮಲ್ಲಿ ನಿಂತ್ಕೊಂಡು ಗೆಲ್ಲಿಸ್ಬೇಕು, ಅದನ್ನ ಬಿಟ್ಬಿಟ್ಟು ಈ ಥರ ಆಟ ಆಡೋದಲ್ಲ ಅಂತ ಒಂದು ಪಾಯಿಂಟ್ನ ಹೇಳ್ತಾರೆ. ಮೇ ಬಿ ನನಗೂ ಅದೆಲ್ಲ ಒಂದು ಕಡೆ ಪಾಯಿಂಟ್ ಅಂತ ಅನಿಸುತ್ತೆ. ಯಾಕಂದ್ರೆ ಕ್ಯಾಪ್ಟನ್ ಅಂತ ಆಗ್ಬೇಕಾದ್ರೆ ಮನೆಯಲ್ಲಿ ನೀನೊಂದು ಎಲ್ಲರೂ ನಿನ್ನ ಮಾತು ಕೇಳುವಂಥ ಶಕ್ತಿ ಇರಬೇಕು. ಆ್ಯಂಡ್ ಆಟೋಮೆಟಿಕಲಿ ಇನ್ನೊಂದು ಹೇಳ, ಆ್ಯಕ್ಚುಲಿ ಕ್ಯಾಪ್ಟನ್ ಆದಂಥವ್ನಿಗೆ ಇನ್ನೊಂದು ಸ್ಪೆಷಲ್ ಪವರ್ ಇರುತ್ತೆ, ಯಾರನ್ನ ನಾಮಿನೇಟ್ ಮಾಡಬೇಕು ಅನ್ನೋದು ಕೂಡ ಇರುತ್ತೆ. ಸೊ ಅದನ್ನು ಕೂಡ ಡೈರೆಕ್ಟ್ ನಾಮಿನೇಷನ್ ಆಗೋ ಥರ ಇರುತ್ತೆ.
ಹೌದು, ಡೈರೆಕ್ಟ್ ನಾಮಿನೇಷನ್ ಆಗುತ್ತೆ ಹ್ಮ್.
ಸೊ ಅದನ್ನು ಕೂಡ ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ ಮನೆ ಮಂದಿಗಳೆಲ್ಲ. ಯಾಕಂದರೆ individual end of the day individual ಆಗೇ ಹೋಗೋದು, ಗುಂಪು ಗುಂಪಾಗಿ ಹೋಗಲ್ಲ. ಇಲ್ಲ ಕ್ಯಾಪ್ಟನ್.
ಇಲ್ಲಿ ರಘು ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಬಿಗ್ ಬಾಸ್ ಅವರು ನಮಗೆ ನಿಮ್ಮ ಆಯ್ಕೆ ಅಂತ ಅಂದ್ರು. ಸೊ ನಾವು ಇಂಡಿವಿಜುವಲ್ ಆಟ ಆಡೋ ಅಂದ್ರೆ ನಾವು ಇಂಡಿವಿಜುವಲ್ ಆಟ ಆಡಿದೆ, ಗುಂಪು ಗುಂಪು ಮಾಡ್ಕೊಂಡು.
ಹೌದು ಹೌದು ಹೌದು
ಇಲ್ಲಿ ಇವಾಗ ಬಿಗ್ ಬಾಸ್ ಅವ್ರು ನಿಂಗೆ ಆಪ್ಷನ್ ಆಪ್ಷನ್ ಕೊಟ್ಟರು, ಆಫರ್ ಕೊಟ್ಟರು, ನಾನು ಅಕ್ಸೆಪ್ಟ್ ಮಾಡ್ಕೊಂಡೆ, ಅದ್ರಲ್ಲಿ ತಪ್ಪಿದೆ ಅಂತ ರಘು ಅವ್ರು ಕೇಳ್ತಿದ್ದಾರೆ ಇಲ್ಲಿ.
ಕರೆಕ್ಟಾಗಿ ಹೇಳಿದೆ. ಆ್ಯಕ್ಚುಲಿ ಅವ್ರು ಹೇಳಿದ ಪಾಯಿಂಟ್ ಈಸಿಯಾಗಿ ಈಸಿಯಾಗಿತ್ತು.
ಹ್ಮ್
ನಿನ್ನೆ ಬಿಗ್ ಬಾಸ್ ನನಗೆ ಗ್ರೂಪಲ್ಲಿ ಆಡೋಕೆ ಹೇಳಿದ್ರು, ಆಡಿದ್ದೀನಿ.
ಹ್ಮ್
ಬಿಗ್ ಬಾಸ್ ನನಗೆ ಇವಾಗ ಕರೆದು ಇಂಡಿವಿಜುವಲ್ ಆಗಿ ಆಟ ಆಡೋಕ್ಕೆ ಒಂದು ಚಾನ್ಸ್ ಕೊಟ್ಟರು, ನಾನು ಆಡ್ತಾ ಇದ್ದೀನಿ.
ನಾನು ಆಡಿದೆ.
ನಾನು end of the day individual ಆಟ ಗುರು ಇದು ಅಂತ ಹೇಳ್ತಾ ಇದ್ದಾರೆ.
ಹೌದು, ಒಬ್ ಒಂದೇ ಕಪ್ಪು ಐವತ್ತು ಲಕ್ಷ ಒಬ್ರಿಗೆ ಸಿಗೋದು, ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಸ್ಪ್ಲಿಟ್ ಮಾಡಲ್ಲ ಇಲ್ಲಿ.
ಬಟ್ ಇದು ಒಂಥರ ಸೆಂಟ್ರಲ್ಲಿ ತಗ್ಲಾಕೊಳ್ಳುವಂಥ ಒಂಥರ ದಾರದ ಮಧ್ಯದಲ್ಲಿ ಕುತ್ಕೊಂಡಿರೋದು.
ಹೌದು,
ಎರಡೂ ಕಡೆ ಒಂದು ಆ್ಯಂಗಲಿಂದ ನೋಡ್ತಾ ಇರಬೇಕಾದ್ರೆ ಅವ್ರ ಆ್ಯಂಗಲಿಂದನೂ ಪರ್ಸ್ಪೆಕ್ಟಿವ್ ಆಗಿ ಕರೆಕ್ಟ್ ಇದೆ ಅಂತ ಅನ್ಸುತ್ತೆ, ಇವರ ಆ್ಯಂಗಲಿಂದ. ಯಾಕಂದರೆ ಆಟ ಆಡದೇ ಇರೋಕ್ಕೆ ಸಿಗೋದೇ ತುಂಬ ಆಪರ್ಚುನಿಟಿ. ನೆನ್ನೆ ಅಶ್ವಿನಿ ಅವ್ರ ಪಾಪ ಅದನ್ನೇ ಹತ್ಕೊಂಡ್ರು. ಒಂದು ಕುದುರೆನ ರೋಡ್ ಲೈಕ್ ರೇಸಲ್ಲಿ ಬಿಟ್ಟರೆ ತಾನೇ ಯಾರು ಗೊತ್ತಾಗೋದು ಗೆಲ್ಲೋದು ಅಂತ.
ಹ್ಮ್ ರೇಸಲ್ಲಿ. ಹೌದು.
ಅವ್ರು ಹತ್ತಿದ್ದು ಕೆಲವೊಂದು ಸತಿ ಪಾಯಿಂಟ್ ಸ್ವಲ್ಪ ಚೆನ್ನಾಗಿ ಅಂತ ಹೇಳಿದಾಗ ಅದು ಅನ್ನಿಸ್ತು. ಬಟ್ ಅವ್ರು ಅಳ್ಳೋದಕ್ಕೆ ಸ್ವಲ್ಪ ಡಿಸರ್ವ್ಡ್ ಇದ್ದಾರೆ.
ಹ್ಮ್
ಯಾಕಂದ್ರೆ ರಕ್ಷಿತ್ ಅವ್ರು ಯಾವ ರೀತಿ ಹತ್ರ ಮಾಡಿದ್ರು, ಮೋಸ ಮಾಡಿದ್ರು, ಅವ್ರಿಗೊಂದು ಸ್ವಲ್ಪ ಅವ್ರಿಗೂ ಗೊತ್ತಾಗಲಿ, ರಿಯಲೈಸ್ ಆಗಲಿ, ಹೌದು ಕರ್ಮ ಅನ್ನೋದು ರಿಟರ್ನ್ ಆಗಲಿ, ಒಂದು ಸ್ವಲ್ಪ ದಿನ ಅವರು ಸ್ವಲ್ಪ ಸಫರ್ ಆಗಲಿ, ಬಟ್ ಮತ್ತೆ ಬ್ಯಾಂಗ್ ಆನ್ ಅಂತ ನೆಕ್ಸ್ಟ್ ವೀಕಲ್ಲಿ ಬರಲಿ ಅಂತ ಅನ್ನಿಸ್ತದೆ.
ಕರ್ಮ ಅನ್ನೋದು ರಿಟರ್ನ್ ಆಗ್ತಾದೆ ಅಷ್ಟೇ.
ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಕಾಕ್ರೋಜ್ ಅವರು ಮತ್ತು ಅಶ್ವಿನಿ ಅವರು ಇಬ್ಬರು ಕ್ಯಾಪ್ಟನ್ಸಿ ಓಡ್ತಿದ್ದ ಆಚೆ ಉಳಿದಿದ್ದಾರೆ.
ಹೌದು,
ಸೊ ಇನ್ನು ಮಿಕ್ಕಿದ್ದೆಲ್ಲ ಆಟೋಮೆಟಿಕಲಿ. ಆ್ಯಂಡ್ ನಿನ್ನೆ ನನಗೆ ತುಂಬ ಇರಿಟೇಟ್ ಆಗ್ತಾ ಇರೋದೇನಪ್ಪ ಅಂತಂದರೆ, ಇದು ಹಾನೆಸ್ಟಾಗಿ ನಾನು ಹೇಳ್ತಾ ಇರೋದು, ಸಿ ಸೂರಜ್ ಅವ್ರ ಮೇಲೆ ನಮ್ಗೆ ಯಾವುದೇ ಥರದ ಒಂದು ವೈಯಕ್ತಿಕವಾಗಲಿ ಇಲ್ಲಾಂದರೆ ಪರ್ಸ್ನಲ್ ಆಗಲಿ ಏನು ಬೇಜಾರಿಲ್ಲ. ಆ್ಯಕ್ಚುಲಿ ಹುಡುಗ ಚೆನ್ನಾಗಿದ್ದಾರೆ ನೋಡೋದಕ್ಕೆ, ಅದೆಲ್ಲ ಒಪ್ಕೊಳ್ಳೋಣ.
ಬಿಗ್ ಬಾಸ್ ಅವರೇ ಬೇಕು ಬೇಕು ಅಂತ ಬೇಕು ಬೇಕು ಅಂತ ಇವ್ರದೆಲ್ಲ ಒಂದು ಲವಿ ಡವಿ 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 ಎಲ್ಲ ಮಾಡ್ತಾ ಇದಾರೆ.
ಲವಿ ಡವಿ ರಾಶಿಕಾ ಅವ್ರಿಗೂ ಮತ್ತೆ ಇವ್ರಿಗೂ ಮಾಡ್ತಿದ್ದಾರೆ.
ಹ್ಮ್
ರಾಶಿಕಾ ಹುಡುಗಿ ನಾಚ್ಕಂತಾಳೆ ಗುರು. ನಂಗೆ ಆನೆಸ್ಟಾಗಿ ಅನ್ಸಿದೆ ಅಂತಂದ್ರೆ ಆ ಹುಡುಗಿಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ, ನಾಚ್ಕಂತ ಇದ್ದಾರೆ.
ಹೌದು.
ಇನ್ನೊಂದು ಕಡೆ ಸೂರಜ್ ಆಸ್ ಅ ಫ್ರೆಂಡ್ ಆಗಿ ನೋಡ್ತಾ ಇದ್ದಾರೆ. ನಾನು ಕಾಮನ್ ಥಿಂಗ್ ಆಗಿ ಅಬ್ಸರ್ವ್ ಮಾಡಿದ್ದೀನಿ ಅಂತಂದ್ರೆ is not blushing, ಇಲ್ಲ ನನಗೆ ಅವ್ರು ಕ್ರಶ್ ಇಲ್ಲ ಲವ್ ಅಂತ ಏನಿಲ್ಲ. ಆ್ಯಂಡ್ ಇವರು ಮೊನ್ನೆ ಕುತ್ಕೊಂಡು ಅದನ್ನೇ ಹೇಳ್ತಾರೆ, ನಾನು ಆ್ಯಕ್ಚುಲಿ ನಿಮ್ಮ ಸ್ಟಾಕ್ ಮಾಡಿದೆ, ಗೋಸ್ಟ್ ಮಾಡಿದೆ ಇನ್ಸ್ಟಾಗ್ರಾಮಲ್ಲಿ, ನೀವು ವೀಡಿಯೋಸ್ ಮಾಡ್ತೀರಾ ಅಲ್ವಾ, ಸೂರಜ್ ಸಿಂಗ್ ಅಲ್ವಾ, ಹಂಗೆ ಹಿಂಗೆ ಅಂತೆಲ್ಲ. ಸೂರಜ್ ಸಿಂಗ್ ಏನಿಲ್ಲ, ಜಸ್ಟ್ ನಾನು ಸೂರಜ್ ರಜಪೂತ್ ಅಂತ ಹೇಳ್ತಾರೆ, ರಜಪೂತ್ ಅಂತ ಹೇಳಿದ್ರು ಆ್ಯಕ್ಚುಲಿ.
ಅಲ್ಲಲ್ಲ, ಸೂರಜ್ ಸೂರಜ್ ರಜಪೂತ್ ಅಂತ ಹೇಳ್.
ಇಲ್ಲ ಸೂರಜ್ ಸಿಂಗ್ ನಾರ್ಮಲ್ ಆಗಿ ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ ನಾನು ಮುಂಚೆ ಲೈಕ್ ಜಿಮ್ ವೀಡಿಯೋಸ್ ಮಾಡ್ತಾ ಇದ್ದೆ. ಅದೇ ಅವರು ಫಸ್ಟು ಇಲ್ಲಿ ಇಲ್ಲ, ಆ್ಯಕ್ಚುಲಿ ಕೆನಡಾದಲ್ಲಿದ್ದರು, ಕೆನಡಾದಲ್ಲಿ ಮಾಡ್ತಿದ್ದೆ. ಅದಾದಮೇಲೆ ನೆಕ್ಸ್ಟ್ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗ್ತಾರೆ, ಅದೇ ಅವ್ರ ಅಕ್ಕನ ಮದುವೆನೋ ಏನೋ ಹೇಳ್ತಾರೆ, ಅಲ್ಲಿಗೆ ಶಿಫ್ಟ್ ಆದಾಗ ಇಲ್ಲೇ ಕಂಪ್ಲೀಟಾಗಿ ವರ್ಕ್ ಮಾಡ್ತಾರೆ, ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಹ್ಮ್
ಸೊ ಒಟ್ಟಿನಲ್ಲಿ ಆ ಒಂದು ಇನ್ಸ್ಟಾಗ್ರಾಮ್ ವೀಡಿಯೋಸ್ಗಳ ಪರ್ಪಸ್ಗೋಸ್ಕರ ಬಿಗ್ ಬಾಸ್ ಅವರು ಇವ್ರನ್ನ ಲವಿ ಡವಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈ ಒಂದಷ್ಟು ಇನ್ಸ್ಟಾಗ್ರಾಮಲ್ಲಿ ಏನಾಗಿದೆ, ಆ ಒಂದು ಇರಿಟೇಷನ್, ಅದು ಏನು ಬರೀ ಸಾಂಗ್ಸ್ಗಳಾಕಿ ಆಮೇಲೆ ಕ್ರಶ್ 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 ಏನು ಗುರು.
ಅಪ್ಪಾ, ಅದೇ ಇರಿ ನೋಡಕ್ಕೆ ಆಗಲ್ಲ. ಏನ್ರಿ ಅದು, ಏನ್ರಿ ಅವ್ರು ಬಿಟ್ರೆ ಯಾರು ಇಲ್ವೇನ್ರಿ ನಿಮ್ಗೆ?
See, I am not ಸೇಯಿಂಗ್.
ಅದೇನ್ ಅದು ರೀಲ್ಸಲ್ಲಿ ಹಾಕೊಂಡು ಹಾಕೊಂಡು ಅವ್ರನ್ನೇ ಹುಡುಗನ ಸೂರಜ್ನ ಹಾಕೊಂಡು ರುಬ್ತಾರೋ ಗೊತ್ತಿಲ್ಲಪ್ಪ ನಮಗೆ.
ಆಮೇಲೆ ಇನ್ನೊಂದು ಹೇಳ್ಬೇಕಾಯ್ತು, ಆನೆಸ್ಟಾಗಿ ಹೇಳ್ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಸದ್ಯಕ್ಕೆ ನಿಮ್ಮ ಕೆಲವೊಂದು ವಿಚಾರಗಳು ಎಷ್ಟೋ ವಿಚಾರಗಳನ್ನ ಗೊತ್ತಿರಲ್ಲ.
ಹ್ಮ್
ಅದು ಹೆಂಗಾಗುತ್ತೆ ಅಂತಂದರೆ ಆಮೇಲೆ ಫಾಲೋವರ್ಸ್ ಬಗ್ಗೆನೂ ನಾನು ಹೇಳಬೇಕು. ಈ ಒಂದು followers gradually forty thirty seven thousand ಇತ್ತು ಆ್ಯಕ್ಚುಲಿ. ನಾನು ಇನ್ನು ಮೊನ್ನೆ ಕೂತ್ಕೊಂಡು ನನ್ನ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ನಾನು ಅಷ್ಟು ಕಂಟೆಂಟ್ ಕ್ರಿಯೇಟರ್ ಆಗಿ ಆಸ್ ಅ ಕಂಟೆಂಟ್ ಕ್ರಿಯೇಟರ್ ಹೆಚ್ಚು ಕಮ್ಮಿ ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ನ ಬಿಡ್ತಾ ಇರೋದ್ರಿಂದ ನನ್ನ ವೀಡಿಯೋಸ್ಗಳು ವೈರಲ್ ಆಗ್ತಾ ಇದೆ.
ಹ್ಮ್
ಬಟ್ ಫಾಲೋವರ್ಸ್ಗಳು ಗ್ರ್ಯಾಜುವಲಿ ನನಗೆ ಗೊತ್ತಿದೆ ಯಾವ ಥರ ಬರುತ್ತೆ ಒಂದು ವೀಡಿಯೋಸ್ಗೆ ಒಂದು ಇನ್ಕ್ರೀಸ್ ಆದಾಗ ಎಷ್ಟು ಪರ್ಸೆಂಟ್ ಬರುತ್ತೆ ಅಂತ. ನನ್ನ ಫಾಲೋವರ್ಸ್ ಇವಾಗ ಪ್ರೆಸೆಂಟಲ್ಲಿ ತರ್ಟಿ ಫೈವ್, ಇವನ್ ಫಾಲೋವರ್ಸ್ ಇವಾಗ ಫಾರ್ಟಿ ಫೋರ್ ತೌಸಂಡ್ ಸಮಥಿಂಗ್ ಏನೋ ಇದೆ. ಯೂಶಲಿ ಗ್ರ್ಯಾಜುವಲಿ ನಾನು ಇನ್ಕ್ರೀಸ್ ನೋಡ್ತಾ ಇರ್ತೀನಿ ಎಷ್ಟು ಎತ್ತಕತೆ ಅಂತ. ಸೂರಜ್ ಸಿಂಗ್ ಅವ್ರಿಗೆ ನನಗಿಂತ ಕಮ್ಮಿ ಇತ್ತು ಅಂತ ನಾನು ಹೇಳಿದೆ, ಟ್ವೆಂಟಿ ಸೆವೆನ್ ತೌಸಂಡ್ ಸಮಥಿಂಗ್ ಏನೋ ಇತ್ತು. ಅವರು ವೀಡಿಯೋಸ್ಗಳನ್ನ ಕಂಟಿನ್ಯೂಸ್ ಆಗಿ ಪೋಸ್ಟ್ ಮಾಡ್ತಾ ಇದ್ದಾರೆ.
ಹೌದು.
ಅಂದರೆ ಅರೌಂಡ್ ಬಿಟ್ಟರು ತ್ರೀ ಥ್ರೂ ಫೋರ್ ಮಂತ್ಸಿಂದ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ ವೀಡಿಯೋಸ್ಗಳನ್ನ. ಸಡನ್ನಾಗಿ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ಜಸ್ಟ್ ಕೇವಲ ಒಂದು ನೈಟಲ್ಲಿ ಹಂಡ್ರೆಡ್ ಕೆ ಆಗಿದೆ. ಹಂಡ್ರೆಡ್ ಕೆ ಆದಾಗ ನನಗೆ ಡೌಟ್ ಇತ್ತು, how come it's hundred K. ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಿ ಇವರು ವೆರಿಫೈಡ್ ಮಾಡ್ಕೊಂಡಿಲ್ಲ ಬಿ ಮೆಟಾ ಕಡೆಯಿಂದ. I was to check it, ಅದು ಬಾಟ್ಸ್ ಫಾಲೋವರ್ಸ್ ಅಂತ ನನಗೆ ಗೊತ್ತಾಗಿದ್ದು ಒಂದೇನಂತಂದರೆ, ಅದು ತುಂಬ ಜನ ಗೊತ್ತಿಲ್ಲ.
hmm
C R account, Pakistan account ಎಲ್ಲ ಅಲ್ಲಿದೆ ಗುರು ಫಾಲೋವರ್ಸಲ್ಲಿ. ಬಟ್ ಇವಾಗ ಆಫ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಬಿಗ್ ಇನ್ಸ್ಟಾಗ್ರಾಮ್ದು ಒಂದು ಪಾಲಿಸಿ ಇದೆ, ನೀವೇನಾದರೂ ಮೆಟಾ ವೆರಿಫೈಡ್ ತೊಗೊಂಡ್ರೆ ಇಲ್ಲ ಅಂತಂದರೆ ಪಾಪ್ಯುಲರ್ ಇತ್ತು ಅಂತಂದರೆ ಇನ್ಸ್ಟಾಗ್ರಾಮ್ ಅವರೇ ಅವರ ಫಾಲೋವರ್ಸ್ನ ನೋಡೋದನ್ನ ಕಟ್ ಮಾಡ್ತಾರೆ. So you can check it.
hmm
ನಾನು ನಾನು ಏನೋ ಫೇಕ್ ಹೇಳ್ತಾ ಇದ್ದೀನಿ ಅಂತ ಅನ್ಸುತ್ತೆ, ದಯವಿಟ್ಟು ಚೆಕ್ ಮಾಡಿ. ಇದು ಮೊನ್ನೆ ಹೇಳೋಣ ಅಂತ ಅನ್ಕೊಂಡೆ, ಬಟ್ ಈಗ ತುಂಬ ಕಾಂಟ್ರವರ್ಸಿಗಳಾಗ್ತಾರೋದ್ರಿಂದ ಏನು ಅವರವರೇ ವೀಡಿಯೋಸ್ಗಳು ಪಿ ಆರ್ ಅಕೌಂಟ್ ಸಖತ್ತಾಗಿ ಆಕ್ಟಿವ್ ಆಗ್ಬಿಡುತ್ತೆ ಗುರು, ಎಲ್ಲಿ ಅಂತ ಗೊತ್ತಿರಲ್ಲ. ಲಾಸ್ಟ್ ಟೈಮು ಅಷ್ಟೇ ತುಂಬ ಪಿ ಆರ್ ಆಕ್ಟಿವಿಸ್ಟ್ಗಳು ಪಿ ಆರ್ಗಳು ಆಕ್ಟಿವೇಟ್ ಆಗಿ ಒಂದು ಟೀಮ್ಗಳಿದ್ರು.
ಟೀಮ್ಗಳಿದ್ದು.
ಏನಾರ ಅವ್ರ ಬಗ್ಗೆ ಒಂದು ಇರೋದನ್ನ ಹೇಳಕ್ ಹೋದ್ರೆ ಸಾಕು, ಇಮಿಡಿಯೇಟ್ ಆಗಿ ಬಂದು ಕಮೆಂಟ್ಸ್ಗಳು ಹಾಕ್ಬಿಡೋದು. ಅದು ಹೆಂಗಾಗ್ತಾರೆ ಅಂದ್ರೆ ಜನಗಳ ಥರನೇ ಹಾಕಕ್ ಹೋಗ್ಬಿಡ್ತಾರೆ.
ಹೌದು.
ಈ ಸತಿನೂ ಇದೊಂದು ಪಿ ಆರ್ ಟೀಮ್ ಇವಾಗ ಸದ್ಯಕ್ಕೆ ಏನು ಅಷ್ಟೊಂದು ಎದ್ದಿಲ್ಲ.
ಹ್ಮ್
ಬಟ್ ಸೂರಜ್ ಅವ್ರನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದು ಸ್ವಲ್ಪ ಪಿ ಆರ್ ಟೀಮ್ ಆಕ್ಟಿವ್ ಆಗಿದ್ದಾರೆ ಏನೋ, ತುಂಬ ಕ್ರಶ್, ಆ ವೀಡಿಯೋಸ್ಗಳು, ಈ ವೀಡಿಯೋಸ್ಗಳು, ಎಡಿಟ್ಸ್ಗಳು, ಫ್ಯಾನ್ಸ್ಗಳು ಅವೆಲ್ಲ ಕ್ರಿಯೇಟ್ ಆಗ್ತಾ ಇದೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ಇದೊಂದು ಜಸ್ಟ್ ಫೇಕ್ ಒಂದು.
ಹ್ಮ್
ಅದಕ್ಕೆ ನೀವು ದಯವಿಟ್ಟು ಬೀಳಕ್ಕೆ ಹೋಗ್ಬಿಡಿ ಬಲೆಗೆ ಅಷ್ಟೇ.
ಎಸ್, ನಿಮ್ಗೆ ಏನು ಜೆನ್ಯೂನ್ ಅಂತ ಅನ್ಸುತ್ತೋ, ಸೂರಜ್ ಅವ್ರು ನಿಜವಾಗ್ಲೂ ಇಷ್ಟ ಆದರೆ ಹೋಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ಆನೆಸ್ಟಾಗಿ ಆಟ ಆಡಬೇಕು ಬಿಗ್ ಬಾಸ್ ಮನೇಲಿ. ಹೌದು,
ಅದರಲ್ಲೇನು ನಮ್ಮ ಒಂದು ವೈಯಕ್ತಿಕ ಇದೇನಿಲ್ಲ. ಸೊ ಫೇಕ್ಗೆಲ್ಲ ಹೋಗಿ ಬೀಳಕ್ಕೆ ಹೋಗ್ಬೇಡಿ ಅಂತ ನಾವೊಂದು ಹೇಳ್ತೀವಿ ಅಷ್ಟೇ ಇಲ್ಲಿ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಆ್ಯಕ್ಚುಲಿ ಗೈಸ್ ಮಜಾ ಅಂತಂದರೆ ಧನುಷ್ ಅವರು ಪಾಪ ಆ ಒಂದು ಕಾಯಿನ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಎಲ್ಲೆಲ್ಲೋ ಇಡೋಕೆ ಟ್ರೈ ಮಾಡ್ತಾರೆ. ನೈಟೆಲ್ಲ ಪಾಪ ಸೆಕ್ಯೂರಿಟಿ ಕೆಲಸ ಮಾಡ್ಬಿಟ್ಟು ಅಲ್ಲಿ ಇಲ್ಲಿ ಎಲ್ಲ ಓಡಾಡಿ, ಸೊ ಹೌದು ಬಾಗ್ಲ ಹತ್ರ ಇಡಕ್ಕೆ ಹೋಗ್ತಾರೆ.
ನಮ್ಮ ಆಕ್ಚುಲಿ ಬಾಕ್ಲ ಹತ್ರನೇ ಇಡಕ್ ಹೋಗ್ತಾರೆ.
ಬಟ್ ಅದಾದ್ಮೇಲೆ ಹೋಗಿ ಒನ್ ಅವರ್ ಮನಿಕೊಳ್ಳೋದ ಅಂತ ಹೋಗ್ತಾರೆ. ಇಲ್ಲಿ ನಮ್ಮ ಟಗರಪುಟ್ಟಿ ರಕ್ಷಿತಾ ಶೆಟ್ಟಿ ಅವರು ನೈಟ್ ಎಲ್ಲ ನಿದ್ದೆ ಮಾಡಿಲ್ಲ ಹುಡುಗಿ ಪಾಪ ಹೋಗ್ಬಿಟ್ಟು ನಿಧಾನಕ್ಕೆ ಎತ್ಕೊಂಡು ಕಾಯಿನ್ಗಳನ್ನ ಅಭ್ಯಾಸ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಅಲ್ಲ ಅದು ಹೆಂಗೆ
ಅಷ್ಟು ಅದು ಎತ್ಕೊಂತ ಇರ್ಬೇಕಾದ್ರೆ ಸ್ವಲ್ಪನವರು ಗೊತ್ತಾಗ್ಲಿಲ್ವ ಅಂತ ನಾನು ಧನುಷ್ ಅವ್ರಿಗೆ.
ನಂಗೆ ಶಾಕ್ ಆಗೋಯ್ತು ಗುರು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ. ಮೇ ಬಿ ಅದಕ್ಕೆ ಏನೋ ಧನುಷ್ ಅವರು ಮತ್ತೆ ತುಂಬ ಫ್ಯೂರಿಯಸ್ ಆಗಿ ಆ ಒಂದು ಕಿತ್ಕೊಳಕ್ ಹೋಗ್ದಾಗ ರಿಷಾ ಅವ್ರಿಗೆ ಮತ್ತೆ ಇವ್ರಿಗೆ ರಘು ಅವ್ರಿಗೆ ಜಗಳ ಕೂಡ ಆಗುತ್ತೆ.
ಹ್ಮ್
ಅದು ಇನ್ನೂ ಇವತ್ತಿನ ಎಪಿಸೋಡಲ್ಲಿ ತೋರಿಸಿಲ್ಲ, ಅದು ಇವತ್ತಿನ ತೋರಿಸ್ತಾರೆ, ನಿನ್ನೆ ಎಪಿಸೋಡ್ ತೋರಿಸಿಲ್ಲ,
ಹೌದು. ರಘು ಅವ್ರು ಏನು ಹೊಡೆದಿಲ್ಲ, ಅದೇ ಹಿಂಗೆ ಆ ಕಡೆ ಈ ಕಡೆ ತಳ್ಬೇಕಾದ್ರೆ ಸ್ವಲ್ಪ ಮಿಸ್ಹ್ಯಾಂಡ್ಲಿಂಗ್ ಆಗ್ಬಿಟ್ಟು ಸೊ ಒಡ ಏನೋ ಒಡ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಕ್ಕೆ ಬರ್ಬಿಡಿ, ಹಂಗೆ ಹಂಗೆ ನಮಗೂ ಬರುತ್ತೆ, ಸೊ ನಾವು ಬೇರೆ ಥರನೇ ಆಡ್ತೀವಿ ಅಂತ ರಿಷಾ ಅವ್ರು ಹೇಳ್ತಾರೆ ಇಲ್ಲಿ.
ತಳ್ತಾರೆ.
ನಿಮಗೆ ಅನಿಸುತ್ತೆ ಗೈಸ್ ನಿನ್ನೆ ಎಪಿಸೋಡಲ್ಲಿ ರಘು ಅವರು ಅಂದರೆ ಲೈಕ್ ಜಾಸ್ತಿ ಒರಟಾಗಿ ಬಿಹೇವ್ ಮಾಡಿದ್ರ ಇಲ್ಲ ಆ ಟಾಸ್ಕ್ಗೋಸ್ಕರ ಬಿಹೇವ್ ಮಾಡಿದ್ ಸರಿ ಇತ್ತ ತಪ್ಪಿತ್ತ ನೀವು ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇನ್ ಇನ್ನೊಂದು ನೋಡಿ, ಬಿಗ್ ಬಾಸ್ ಅವರು ಏನು ಮಾಡ್ತಾ ಇದಾರೆ ಗೊತ್ತಾ, ಈ ಲವ್ ಟ್ರ್ಯಾಕ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಸೂರಜ್ನ ಮತ್ತು ರಶಿಕಾನು ಒಂದೇ ತಂಡಕ್ಕೆ ಆಗ್ತಾ ಇದ್ದಾರೆ.
ಮೂರು ತಂಡ ಮಾಡಿದ್ದಾರೆ ಇಲ್ಲಿ, ರಿಷಾ ಅವರು ಮತ್ತೆ ಸೂರಜ್ ಅವ್ರನ್ನ ಒಂದು ತಂಡವಾಗಿ ಮಾಡಿದ್ದಾರೆ ಇಲ್ಲಿ.
ಸೊ ಇಲ್ಲೇ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ ಈ ಒಂದು ಟ್ರ್ಯಾಕ್ನ ಹಿಡ್ಕೊಂಡು ಇವ್ರು ಮುಂದೆ ಹೋಗಲಿ ಅನ್ನೋದೊಂದು ಇದೊಂದಿರುತ್ತೆ.
ಹ್ಮ್
ಅದೇ ರೆಸ್ಪಾನ್ಸ್ ಕೂಡ ನೋಡ್ತಾ ಇದ್ದಾರೆ. ಆ್ಯಂಡ್ ಇದಕ್ಕೆ ಬಲಿಕ ಬಕ್ರಗಳ ಥರ ಎಲ್ಲರೂ ಒಂದೇ ಥರ ಪಚಿಕ್ ಪಚಿಕ್ ಅಂತ ಕತ್ತರಿಸ್ತಾರೆ ಗೊತ್ತಾ.
ಹ್ಮ್
ಕೆಲವೊಂದು ಹೆಣ್ಮಕ್ಳುಗಳು ಬೇಗ ಬಿದ್ದೋಗ್ತಾ ಇದ್ದಾರೆ. ಹೌದು, ಇಲ್ಲ it's okay, it's not depend upon ಅವರ ಪರ್ಸ್ಪೆಕ್ಟಿವ್ ಹೆಂಗಿರುತ್ತೆ ಅಂತ ನಾವು ಅದ್ರ ಬಗ್ಗೆ ನಾವು ಜಡ್ಜ್ ಮಾಡೋಕೆ ಹೋಗಲ್ಲ. ಬಟ್ ಕೆಲವೊಂದು ಸತಿ ಆ ಒಂದು ಫಾಲೋವರ್ಸು ಇನ್ಕ್ರೀಸ್ ಆದಾಗ ತುಂಬ ಜನ ನನಗೆ ಕ್ವಶನ್ ಕೇಳಿ ನನಗೆ ತುಂಬ ಕಮೆಂಟ್ಸ್ಗಳು ಬಂದಿದ್ದು ನಾನು ನೋಡ್ತಾ ಇದ್ದೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನನಗೆ ಪರ್ಸನಲ್ ಡಿ ಎಮ್ಸ್ಗಳು ಬಂದಿದ್ದು, ಏನು ಬ್ರೋ ಅಷ್ಟೊಂದು ಫಾಲೋವರ್ಸ್ ಬೇಗ ಆಗ್ಬಿಟ್ರು ಹಂಗೆ ಹಿಂಗೆ ಅಂತ ಕೇಳಿದಾಗ I use to tell the think ಮಾಡಿದೆ ಇದನ್ನು ಹೇಳೋದೇ ಬೇಡವಾ ಅಂತ.
ಹೌದು,
ಇರೋದನ್ನ ಆನೆಸ್ಟಾಗಿ ಹೇಳಬೇಕು ಅಂತ ಅನ್ನಿಸ್ತು. ಯಾಕಂದರೆ ನಾನು ಏನೋ ಒಂದು ರಿವ್ಯೂ ಮಾಡ್ತಾ ಇದ್ದೀನಿ ಅಂತ ಫೇಕ್ ಮಾಡೋದಕ್ಕಾಗಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಿ, ಈ ವರ್ಷದಿಂದ ನಾನು ಥಿಂಕ್ ಮಾಡಿದ್ದೇನೆ ಅಂತಂದರೆ ಶುಗರ್ ಕೋಟೆಡ್ ಎಲ್ಲ ಅವಶ್ಯಕತೆ ಇಲ್ಲ. ಏನಿರುತ್ತೋ ಅದನ್ನು ತೆಗೆದು ಪಟ್ಟಕ್ಕಂತ ಹೇಳೋದು. ಅದು ಬೇಜಾರು ಮಾಡ್ಕೊಂಡ್ರು ಓಕೆ, ಇಲ್ಲಾಂದರೆ ಆನೆಸ್ಟಾಗಿ ನಮಗೆ ಬ್ಯಾಕ್ ಫೈರ್ ಆದರೂ ಓಕೆ, ಕಹಿ ಆಗಿರುತ್ತೆ.
ಕೆಲವೊಮ್ಮೆ ಏನು ಮಾಡೋಕ್ಕಾಗಲ್ಲ, ಸತ್ಯ ಯಾವತ್ತೂ ಕಹಿಯಾಗಿರುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ ನೀವು.
ಹೌದು. ಸೊ ಗೈಸ್, ಇದಾಗಿತ್ತು ನಮ್ಮ ವಿಡಿಯೋ. ಸೊ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.